ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಶಶಾಂಕ್ ಅಂತ, ಚೆಸ್‌ಬೇಸ್ India Kannada ಕ್ಕೆ ಸ್ವಾಗತ. ನಾವಿವತ್ತು FIDE ವುಮೆನ್ಸ್ ವರ್ಲ್ಡ್ ಕಪ್ ಬಾಟುಮಿಯಲ್ಲಿ ನಡೀತಾ ಇದೆ. ಸೊ ಅದರ ರೌಂಡ್ ಫೋರ್ ನೋಡ್ತಾ ಇದ್ದೀವಿ. ಇದು ಇಬ್ಬರು ಲೆಜೆಂಡ್ಸ್ ಅಂತಲೇ ಹೇಳ್ಬೋದು. ಇಬ್ಬರು ಲೆಜೆಂಡ್ಸ್ ಮಧ್ಯೆ ಆಗ್ತಾ ಇದೆ. ಒಬ್ಬರು ನಮ್ಮ ಭಾರತದವರಾದಂಥ ಕೊನೇರು ಹಂಪಿ ವೈಟ್ ಪೀಸಸ್ಸಿಂದ ಆಡ್ತಾ ಇದ್ದಾರೆ. ಇನ್ನೊಬ್ಬರು ಅಲೆಕ್ಸಾಂಡ್ರಾ ಕೊಸ್ಟೆನಿಕ್ ಅಂತ ರಷ್ಯಾದವರು. ಇಬ್ಬರು ಒಬ್ಬರು ಒಳ್ಳೆ ಗ್ರ್ಯಾಂಡ್ ಮಾಸ್ಟರು. ಇವರು ಕೂಡ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರು, ತುಂಬ ವರ್ಷದಿಂದ ರಷ್ಯಾಗೆ ಆಡ್ತಾ ಇದ್ದಾರೆ. ನೀವು ರೇಟಿಂಗಲ್ಲಿ ನೋಡಿದ್ರೆ ಹಂಪಿಯವರು ಕೊಸ್ಟೆನಿಕ್ಗಿಂತ ಸ್ವಲ್ಪ ಜಾಸ್ತಿ ರೇಟಿಂಗ್ ಇದೆ. ಬಟ್ ಈ ಗೇಮು ಕಾಂಪಿಟೇಟಿವ್ ಆಗಿರುತ್ತೆ ಅನ್ಸುತ್ತೆ, ಯಾಕಂದರೆ ಕೊಸ್ಟೆನಿಕ್ ಕೂಡ ಒಳ್ಳೆ ಪ್ಲೇಯರು. ಅವರು ಅವ್ರ ದೇಶಕ್ಕೆ ಗೋಲ್ಡ್ ಮೆಡಲ್ ಎಲ್ಲ ಗೆದ್ದಿದ್ದಾರೆ. ಸೊ ಟಾಪ್ ಪ್ಲೇಯರ್ಸಲ್ಲೇ ಬರ್ತಾರೆ ರಷ್ಯಾದಲ್ಲಿ. ತುಂಬ ವರ್ಷದಿಂದ ಟಾಪ್ ಅಲ್ಲಿದ್ದರು. ಹಂಪಿ ಕೊಸ್ಟೆನಿಕ್ ಮಧ್ಯೆ ನೀವು ಗೇಮ್ಸ್ ನೋಡಿದ್ರೆ ಯಾವಾಗಲೂ ಟಫ್ ಫೈಟೇ ಇರುತ್ತೆ. ತುಂಬ ಗೇಮ್ಸ್ ಇದೆ ಅವ್ರದ್ದು ಮುಂಚೆ ಆಡಿರೋದು. ಸೊ ಇವತ್ತು ಯಾವ ಓಪನಿಂಗಲ್ಲಿ ಹೋಗ್ತಾರೆ ನೋಡೋಣ. ಹಂಪಿಯವರು ಡಿ ಫೋರ್ ಆಡ್ತಾರೆ, knight F six, knight F three, okay D five, C four ಆಡಿದ್ರು, queen's gambit, E six, queen's gambit declined ಹೋಗುತ್ತೆ. ಸೊ ಜಿ ತ್ರೀ ಆಡ್ತಾರೆ. Okay, slight Catalan variation, bishop E seven, bishop G two ಆಡ್ತಾರೆ, ಬ್ಲ್ಯಾಕ್ ಕ್ಯಾಸಲ್ ಮಾಡ್ತಾರೆ. ಸೊ ಕ್ವೀನ್ ಡಿ ತ್ರೀ, ಇದು ಒಂಥರ ಸ್ಲೈಟ್ ಡಿಫ್ರೆಂಟ್ ವೇರಿಯೇಷನ್ ಇದೆ. ಬಿ ಸೆವೆನ್ ಆಡ್ತಾರೆ. Okay, C takes D five, E takes D five ಮಾಡ್ತಾರೆ ಅನ್ಕೋತೀನಿ. ಇ ಟೇಕ್ಸ್ ಡಿ ಫೈವ್ ಆಯಿತು. ಕ್ಯಾಸಲ್, ವೈಟ್ ಕ್ಯಾಸಲ್ ಮಾಡ್ತಾರೆ. ಬಿಷಪ್ ಬಿ ಸೆವೆನ್ ಆಡ್ತಾರೆ ಅನ್ಸುತ್ತೆ. ಓಕೆ, ಎ ಫೈವ್ ಆಡಿದ್ರು ಕೊಸ್ಟೆನಿಕ್ ಅವರು. ಬಿಷಪ್ ಎಫ್ ಫೈವ್ ಒಂದು ಒಳ್ಳೆಯ move. Okay, bishop A six, queen ಮೇಲೆ ಅಟ್ಯಾಕ್ ಇದೆ. ಡೈರೆಕ್ಟ್ ಕ್ವೀನ್ ಸಿ ಟು ಹೋಗ್ಬೋದು. ಕ್ವೀನ್ ಸಿ ಟು ಇದೆಲ್ಲ ಪ್ರಿಪೇರ್ ಆಗಿದ್ದಾರೆ ಅನ್ಕೋತೀನಿ ಹಂಪಿಯವರು ಈ ಲೈನು. ಸಿ ಫೈವ್ ಇದು ಕೂಡ ಒಂದು ಒಳ್ಳೆಯ ಮೂವ್. ಸೊ ಸೆಂಟ್ರಲ್ ಪಾನ್ ಮೇಲೆ ಅಟ್ಯಾಕ್ ಇದೆ. ನೈಟ್ ಸಿ ತ್ರೀ ಆಡ್ತಾರೆ. Okay, knight C six, rook A D one ಆಡ್ತಾರೆ. ಸೊ ಡಿ ಫೋರ್ ಪಾನ್ನ ಡಿಫೆಂಡ್ ಮಾಡೋಕ್ಕೆ ಹೆಚ್ ಸಿಕ್ಸ್ ಆಡ್ತಾರೆ. ಬ್ಯಾಕ್ ಲೈನ್ ಕ್ಲಿಯರ್ ಆಗುತ್ತೆ ಮತ್ತು ಜಿ ಫೈವ್ ಸಪೋರ್ಟ್ ಇದೆ. ಓಕೆ, ರುಕ್ ಇ ಒನ್ ಆಡ್ತಾರೆ. Rook E eight. So E three ಮಾಡೋ ಪ್ಲ್ಯಾನ್ ಇದೆ ಹಂಪಿದು. ಓಕೆ, ಕ್ವೀನ್ ಸಿ ಒನ್ ನೋಡಿ, ಇದೆಲ್ಲ ಪ್ರಿಪೇರ್ ಆಗಿದ್ದಾರೆ. ಇಷ್ಟು ಫಾಸ್ಟ್ ಆಡ್ತಾ ಇದ್ದಾರೆ ಅಂದರೆ ಇದೆಲ್ಲ ತುಂಬ ಪ್ರಿಪೇರ್ ಆಗಿರ್ತಾರೆ. ರುಕ್ ಸಿ ಏಟ್ ಆಡಿದ್ರು. Okay, bishop H three, rook ಮೇಲೆ ಅಟ್ಯಾಕ್ ಇದೆ. ಸೊ ರುಕ್ ವಾಪಸ್ ಎ ಏಟಿಗೆ ಹೋಗುತ್ತೆ. ಸೊ ಇಲ್ಲಿ ಬಿ ಫೈವ್ ಬಿ ಫೋರ್ ಬರೋ ಚಾನ್ಸ್ ಇದೆ ಬ್ಲ್ಯಾಕಿಗೆ. ಸೊ ಮೋಸ್ಟ್ಲಿ ಹಂಪಿ ಅದೇ ನೋಡ್ತಾ ಇದ್ದಾರೆ ಅನ್ಸುತ್ತೆ. So B five B four stop ಮಾಡಬೇಕಾಗುತ್ತೆ. ಓಕೆ, ಅದಕ್ಕೆ ಎ ತ್ರೀ ಪುಷ್ ಮಾಡಿದ್ರು. At the same time E three ಕೂಡ ಡಿಲೇ ಮಾಡಬಾರ್ದು white. Okay, B five push ಮಾಡಿದ್ರು ಕೊಸ್ಟೆನಿಕ್, ಒಳ್ಳೆ ಮೂವ್ ಇದು. ಸೊ ಬಿ ಫೋರ್ ಪುಷು ಬರ್ತಾ ಇದೆ ನೆಕ್ಸ್ಟು.
Okay, D take C five ಮಾಡ್ತಾರೆ, bishop take C five, E three ಮಾಡ್ತಾರೆ ಅನ್ಕೋತೀನಿ. ಇವಾಗ ಇ ತ್ರೀ ಮಾಡಬೇಕಾಗುತ್ತೆ, ಯಾಕಂದರೆ ಎರಡು ಬ್ಲ್ಯಾಕ್ದು ಬಿಷಪ್ ಸಾಲಿಡಾಗಿ ಕೂತ್ಕೊಂಡಿದೆ. ಪೊಸಿಷನಲ್ಲಿ ನೀವು ನೋಡೋದಾದರೆ ಬ್ಲ್ಯಾಕ್ ಪೊಸಿಷನ್ ತುಂಬ ಚೆನ್ನಾಗಿದೆ ವೈಟ್ ಕಂಪೇರ್ ಮಾಡಿದ್ರೆ. ಬಿ ಫೋರ್ ಪುಷ್ ಮಾಡಿದ್ರು, A takes B four, A takes B four ಮಾಡ್ತಾರೆ. ಸೊ ನೈಟು ಎ ಫೋರ್ಗೆ ಹೋಗುತ್ತಾ ಇ ಟು ಹೋಗುತ್ತಾ? ಇ ಟು ಹೋದರೆ ಒಳ್ಳೇದು ಅನಿಸುತ್ತೆ. ನೈಟ್ ಇ ಟು ಆಡಬೇಕು. ಓಕೆ, ನೈಟ್ ಇ ಟು ಆಡ್ತಾರೆ. ಓಕೆ, ಬಿ ತ್ರೀ ಆಡಿದ್ರು. ಸೊ ಬಿಷಪ್ ಬಿ ಫೋರ್ ಮಾಡೋ ಪ್ಲ್ಯಾನ್ ಇದೆ ಅನಿಸುತ್ತೆ. ಸೊ ರುಕ್ ಸಿ ಒನ್ ಆಡ್ತಾರೆ, ಬಿಷಪ್ ಮೇಲೆ ಅಟ್ಯಾಕ್, ಕ್ವೀನಿಂದ ಡಿಫೆಂಡ್ ಮಾಡ್ತಾರೆ, queen C six. Oh, bishop C seven, ಇದು ಒಂಥರ ಡಿಫ್ರೆಂಟ್ ಮೂವ್ ಇದೆ. ತೊಗೊಳ್ಬೋದಾ ಬಿಷಪ್ಗೆ, ಅಥವಾ ಕ್ವೀನ್ ಎ ಸೆವೆನ್ ಕೂಡ ಆಡ್ಬೋದು. ನೋಡೋಣ ಕೊಸ್ಟೆನಿಯುಕ್ ಏನು ಮಾಡ್ತಾರೆ. ಓಕೆ, ಕ್ಯಾಪ್ಚರ್ ಮಾಡ್ತಾರೆ, rook takes C C five ಆಗುತ್ತೆ. ಮತ್ತು ವಾಪಸ್ ಕ್ವೀನ್ ಬಿ ಸಿಕ್ಸ್ ಆಡ್ಬೋದು. ಓಕೆ, ಕ್ವೀನ್ ಬಿ ಸಿಕ್ಸ್ ಆಡಿದ್ರು ಹಂಪಿಯವರು ಇಲ್ಲಿ ಮತ್ತೆ. ಓಕೆ, ಇನ್ನೊಂದು ರೂಫಿಂಗ್ ರೂಕಿಂದ ಡಿಫೆಂಡ್ ಮಾಡಿದ್ರು. ಓಕೆ, ನೈಟ್ ಬಿ ಫೈವ್ ಬರ್ತಾ ಇದೆ, ನೈಟ್ ಎಫ್ ಫೋರ್ ಬರ್ತಾ ಇದೆ. ಸೊ ನೈಟ್ ಡಿ ತ್ರೀನ ಅವಾಯ್ಡ್ ಮಾಡೋಕ್ಕೆ, ಬಟ್ ಎನಿವೇ ಬ್ಲ್ಯಾಕ್ ಪೊಸಿಷನ್ ತುಂಬ ಸ್ಟ್ರಾಂಗ್ ಇದೆ ಇಲ್ಲಿ. ಜಿ ಫೈವ್ ಆಡಿದ್ರು ಆ ನೈಟ್ನ ಇದು ಮಾಡೋಕ್ಕೆ, ಬಟ್ ಓಕೆ ಹಂಪಿಯವ್ರು ಸ್ಯಾಕ್ ಮಾಡಿದ್ರು. Knight G five, H takes. Okay, queen F five ಬರ್ತಾ ಇದೆ. ಸೊ ಓಕೆ, ಇದು ಒಂಥರ ಡಿಫ್ರೆಂಟ್ ಪ್ಲ್ಯಾನ್ ಇದೆ ಹಂಪಿಯವ್ರದ್ದು. ನೈಟ್ ಎಚ್ ಸೆವೆನ್ ಆಡ್ತಾರೆ ಜಿ ಫೈವ್ ಪಾನ್ನ ಡಿಫೆಂಡ್ ಮಾಡೋಕ್ಕೆ. ಸೊ ಜಿ ಫೈವ್ ಪಾನ್ ತೊಗೊಳಕ್ಕಾಗಲ್ಲ. ಸೊ ಡಿ ಫೈ ಎಲ್ಲರೂ ತೊಗೊಂಡ್ರು, knight takes D five. So ಇಲ್ಲಿ ಕ್ಲಿಯರಾಗಿ ಪಾನ್ ಅಪ್ಪಿದ್ದಾರೆ ಬ್ಲ್ಯಾಕ್. ಸೊ ಬ್ಲ್ಯಾಕ್ ವಿನ್ನಿಂಗ್ ಇದೆ, ಕರೆಕ್ಟಾಗಿ ಆಡಿದ್ರೆ ವಿನ್ ಆಗುತ್ತೆ. But at the same time slightly black king exposed ಇದೆ ವೈಟ್ ಕಂಪೇರ್ ಮಾಡಿದ್ರೆ. ಬಿಷಪ್ ಬಿ ಸೆವೆನ್ ಆಡಿದ್ರು, ಕ್ವೀನ್ ಸಿ ಫೋರ್ ಆಡ್ತಾರೆ, ಟ್ರಿಪಲ್ ಆಗಿದೆ ವೈಟ್ದು. ಕ್ವೀನ್ ಎಫ್ ಸಿಕ್ಸ್ ಆಡ್ತಾರೆ, ಎಫ್ ಟು ಮೇಲೆ ಅಟ್ಯಾಕ್ ಇದೆ. Okay, at the same time G five defend ಕೂಡ ಮಾಡಬೇಕಾಗುತ್ತೆ. ಬಿಷಪ್ ಎಫ್ ಫೈವ್ ನೋಡಿ, ಹಂಪಿಯವ್ರು ಕೂಡ ಒಳ್ಳೆ ಮೂಸೆ ಆಡ್ತಾ ಇದ್ದಾರೆ. ನೈಟ್ ಎಫ್ ಏಟ್ ಆಡ್ತಾರೆ. Okay, queen takes, slowly equalise ಆಗ್ತಾ ಇದೆ ನೋಡಿ, ಮತ್ತೆ ಆಲ್ಮೋಸ್ಟ್ ಈಕ್ವಲ್ ಇದೆ ಇವಾಗ. ರುಕ್ ಬಿ ಏಟ್ ಬಿಷಪ್ನ ಸೇವ್ ಮಾಡ್ತಾರೆ. ಸೊ ಡಿಸ್ಕವರಿ ಬರುತ್ತೆ ಅಂತ ರುಕ್ ಬಿ ಫೈವ್ ಆಡ್ತಾರೆ white. Okay, open file control ತೊಗೊಂಡ್ರು, ರುಕ್ ಡಿ ಏಟ್ ಆಡಿದ್ರು. ಓಕೆ, ಇ ಫೋರ್ ಆಡ್ತಾರೆ ಬಿಷಪ್ನ ಸೇವ್ ಮಾಡೋಕ್ಕೆ. At the same time D five control ಬರ್ತಾ ಇದೆ. ಕ್ವೀನ್ ಇ ಸೆವೆನ್ ಆಡ್ತಾರೆ. ಸೊ ಹಂಪಿಯವ್ರಿಗೆ ಇನ್ನೂ ಚಾನ್ಸ್ ಇದೆ, ಆಲ್ಮೋಸ್ಟ್ ಈಕ್ವಲ್ ಆಗಿದೆ ಇವಾಗ ಗೇಮು. ಲೂಸಿಂಗಲ್ಲಿ ಲೂಸಿಂಗ್ ಪೊಸಿಷನಲ್ಲಿ ಇದ್ದರು ವೈಟು, ಬಟ್ ಮತ್ತೆ ಈಕ್ವಲ್ ಆಯಿತು. ಸಿಕ್ಸ್ತ್ ರ್ಯಾಂಕ್ ಕಂಟ್ರೋಲಲ್ಲಿ ತೊಗೊಂಡ್ರು ರುಕ್ ಬಿ ಸಿಕ್ಸ್ ಆಡಿ, but rook D six defend ಮಾಡಿದ್ರು. ಬಟ್ ಅದು ಸ್ವಲ್ಪ ಬ್ಲಂಡರ್ ಅನಿಸುತ್ತೆ, ಪಿನ್ ಆಯಿತು ರೂಕು. ಓಕೆ, ಇಲ್ಲಿ ಪೀಸ್ ಕಳ್ಕೊಂಡ್ರು ಕೋಸ್ಟನಿಕ್ ಅವ್ರು, ಬ್ಲಂಡರ್ ಮಾಡಿದ್ರು ಬಿಶ್ ಬಿ ಸೆವೆನ್ ಮೇಲೆ. Rook D one, rook takes, rook takes, king G two ಹೋಗುತ್ತೆ. ಸೊ ಬಿ ಸೆವೆನ್ ಮೇಲಿರೋ ಬಿಷಪ್ ಕಳ್ ಕಳ್ಕೊಂಡ್ರು. ಸೊ ಇಲ್ಲಿ ಮತ್ತೆ ವೈಟಿಗೆ ಅಡ್ವಾಂಟೇಜ್ ಇದೆ, ಹಂಪಿದು ಕ್ಲಿಯರ್ ವಿನ್ ಇದೆ ಇಲ್ಲಿ.
ಮೋಸ್ಟ್ಲಿ ಟೈಮ್ ಪ್ರೆಷರಲ್ಲಿ ಆಗಿದೆ ಅನಿಸುತ್ತೆ. ಕೊಸ್ಟೆನಿಕ್ ಟೈಮ್ ತುಂಬ ಕಡಿಮೆ ಇದೆ. ಓಕೆ, ನೈಟ್ನ ಪಿನ್ ಮಾಡಿದ್ರು. ಕ್ವೀನ್ ಹೆಚ್ ಸಿಕ್ಸ್ ಆಡ್ತಾರೆ, ನೈಟ್ನ ಡಿಫೆಂಡ್ ಮಾಡ್ತಾರೆ ಹಾಗೆ. ಓಕೆ, ರುಕ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ರುಕ್ ಎ ಒನ್ ಆಡಿದ್ರು ಕೊಸ್ಟೆನಿಕ್ ಅವರು. ಓಕೆ, ಕ್ವೀನ್ ಎಕ್ಸ್ಚೇಂಜಿಗೆ ಹೋಗ್ತಾ ಇದ್ದಾರೆ, ಬಟ್ ಕೊಸ್ಟೆನಿಕ್ ಕ್ವೀನ್ ಎಕ್ಸ್ಚೇಂಜ್ ಬೇಡ ಅಂತ ಕ್ವೀನ್ ಜೆ ಸೆವೆನ್ ಆಡಿದ್ರು. ಸೊ ಹಂಪಿ ಅವ್ರದ್ದು ನೆಕ್ಸ್ಟ್ ಏನಿದೆ ಪ್ಲ್ಯಾನ್ ನೋಡಬೇಕು. ಓಕೆ, ನೈಟ್ ಮೇಲೆ ಹಾಗೆ ಅಟ್ಯಾಕ್ ಇಟ್ಟಿದ್ದಾರೆ. ರುಕ್ ಡಿ ಸಿಕ್ಸ್ ಆಡ್ತಾರೆ. Rook C one. Okay, H three ಆಡ್ತಾರೆ. ಇಲ್ಲಿ ನೋಡಿ, ಕ್ಲಿಯರ್ ವಿನ್ ಇದೆ ವೈಟಿಗೆ. ಸ್ಲೋಲಿ ಆಡ್ಬೋದು ಇವಾಗ, ಏನು ಅರ್ಜೆಂಟ್ ಇಲ್ಲ. ರುಕ್ ಸಿ ಟು ಆಡ್ತಾರೆ. ಓಕೆ, ಇ ಫೈವ್ ಪುಷ್ ಬರ್ತಾ ಇದೆ. ರುಕ್ ಇ ಟು ಆಡಿದ್ರು. ಓ, ಬಿಷಪ್ ಎಚ್ ಸೆವೆನ್ ಒಳ್ಳೆ ಮೂವ್. ನೈಟ್ ಪಿಂಡ್ ಇದೆ, ಕಿಂಗಿಂದಾನೇ ತೊಗೊಳ್ಬೇಕು. ಕಿಂಗ್ ತೊಗೊಂಡ್ರೆ ಕ್ವೀನ್ ಡಿ ತ್ರೀ ಚೆಕ್ ಬರುತ್ತೆ, ರೂಕ್ ಹೋಗುತ್ತೆ. ಸೊ ಒಂದು ಒಳ್ಳೆ ಐಡಿಯಾ ಇದು. ಸೊ ಓಕೆ, ನೈಟ್ ಬಂತು, queen takes. So queen H five ಬಂತು. ಓಕೆ, ಕೊಸ್ಟೆನಿಕ್ ರಿಸೈನ್ ಮಾಡಿದ್ರು, ಯಾಕಂದರೆ ಕ್ಲಿಯರ್ ವಿನ್ ಇದೆ ಇಲ್ಲಿ ವೈಟ್ಗೆ, ಏನು ಮಾಡೋಕ್ಕಾಗಲ್ಲ. ಒಂದು ಒಳ್ಳೆಯ ಗೇಮ್ ಅಂತ ಹೇಳ್ಬೋದು ಹಂಪಿ ಕಡೆಯಿಂದ. ಕೊಸ್ಟೆನಿಕ್ ಆ್ಯಕ್ಚುಲಿ ಗೆಲ್ತಾ ಇದ್ರು ಮುಂಚೆ, ಆಮೇಲೆ ಬಿ ಸೆವೆನ್ ಮೇಲಿರೋ ಬಿಷಪ್ ಕೊಟ್ಟರು, ಬ್ಲಂಡರ್ ಮಾಡಿದ್ರು. ಅದರಿಂದ ಹಂಪಿ ಈಸಿಯಾಗಿ ಕನ್ವರ್ಟ್ ಮಾಡಿದ್ರು. ಸೊ ಒಳ್ಳೆಯ ಗೇಮ್ ಅನ್ಕೋತೀನಿ. ಹಂಪಿಯವರು ಕ್ವಾರ್ಟರ್ ಫೈನಲ್ಸಿಗೆ ಹೋಗ್ತಾರೆ. ಹಂಪಿಯವರಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋಲ್ಲಿ ಭೇಟಿಯಾಗೋಣ. ವಂದನೆಗಳು.